Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾರಣವಾಗ್ತಾ ಇದೆ. ರಾಜಕೀಯ ಜಟಾಪಟಿ ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗ್ತಾ ಇದೆ. priyank kharge ಅವರ ಪತ್ರ ಬೆನ್ನಲ್ಲೇ ನಿಗಿ ನಿಗಿ ಅಂತ ಹೇಳ್ತಾ ಇರುವಂತಹ ಕಾಂಗ್ರೆಸ್ ಪಡೆ ಒಂದಾದ ನಂತರ ಒಂದರಂತೆ ಆಕ್ರೋಶ ಹೊರಹಾಕ್ತಾ ಇದೆ. ಇನ್ನು ಬಿಜೆಪಿ ಆಕ್ರೋಶಕ್ಕೆ ಇತ್ತ ಸರ್ಕಾರ don't care ಅಂತ ಇದೆ. ಎಷ್ಟೇ ಆಕ್ರೋಶ ಹೊರಹಾಕಿದ್ರೂ ಕೂಡ ಬಿಜೆಪಿಯ ಆಕ್ರೋಶಕ್ಕೆ ಸರ್ಕಾರ don't care ಅಂತ ಇದೆ. ಸರ್ಕಾರದ ಅನೇಕ ಸಚಿವರು, ಅನೇಕ ಶಾಸಕರು ಈ ವಿಚಾರವನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ RSS ಸಂಘಟನೆ ಬಲ ಕುಗ್ಗಿಸೋದಕ್ಕೆ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಹಂತ ಹಂತವಾಗಿ ಬಲ ಕುಗ್ಗಿಸೋದಕ್ಕೆ ಪ್ಲಾನ್ ರೂಪಿಸಿದೆ ಸರ್ಕಾರ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಮೊದಲಿಗೆ ತಮಿಳುನಾಡು ಮಾದರಿಯಲ್ಲಿ ಕಾನೂನು ರೂಪಿಸೋದಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ. ಅದರ ಸಾಧಕ ಬಾಧಕಗಳೇನು, ಅದಕ್ಕೆ ಪ್ರತಿಕ್ರಿಯೆ ಏನು ಬರುತ್ತೆ, ಅದನ್ನ ಪರಿಶೀಲನೆ ಮಾಡಿಕೊಂಡು ಒಂದು ವರದಿ ನೀಡುವಂತೆ ಸಿಎಸ್ಗೆ ಸಿಎಂ ಅವರು ತಾಕೀತು ಕೂಡ ಮಾಡಿದ್ದಾರೆ. ಇದರ ಸಾಧಕ ಬಾಧಕಗಳೇನು, ಒಂದು ವೇಳೆ ಈ ರೀತಿ ಕಡಿವಾಣ ಹಾಕೋದಕ್ಕೆ ಹೋಗಿದ್ದೇ ಆದ್ರೆ ಆಗ ಏನು ಪರಿಣಾಮ ಬೀಳಬಹುದು, ಇದರ ಜೊತೆಗೆ ತಮಿಳುನಾಡು ಸರ್ಕಾರ ಏನಿದೆ ಆ ಸರ್ಕಾರ ಕೈಗೊಂಡಿರುವಂತಹ ಕೆಲವು ಕ್ರಮಗಳೇನಿದ್ದಾವೆ, ಆ ಕ್ರಮಗಳಿಗೆ ಸಂಬಂಧಪಟ್ಟಂತೆ ತಮಿಳುನಾಡಿನಲ್ಲಿ ಏನೆಲ್ಲ ಬೆಳವಣಿಗೆಗಳಾಯಿತು, ಅದರ ಸಾಧಕ ಬಾಧಕಗಳೇನಾಯಿತು, ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದು ವರದಿ ಕೊಡಬೇಕು ಅಂತ ಸಿಎಸ್ಗೆ ಸಿಎಂ ಅವರು ತಾಕೀತು ಮಾಡಿದ್ದಾರೆ. ನಂತರ ಕಾನೂನಿನ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಬ್ಯಾನ್ ಮಾಡುವಂತಹ ಪ್ರಯತ್ನಕ್ಕೆ ಕೈ ಹಾಕಲಿದ್ದಾರೆ. ಅಂದರೆ ಈ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡುವಂತಹ ಕಾರ್ಯಕ್ರಮಗಳು ಜೊತೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಈವರೆಗೆ ಮಾಡ್ತಾ ಇದ್ದಂತಹ ಒಂದು ಚಟುವಟಿಕೆಗಳೇನಿತ್ತು ಪ್ರತಿಯೊಂದಕ್ಕೂ ಬ್ಯಾನ್ ಹಾಕೋದಕ್ಕೆ, ಪ್ರತಿಯೊಂದಕ್ಕೂ ಕಡಿವಾಣ ಹಾಕೋದಕ್ಕೆ ಅಂತ ಇಲ್ಲಿ ನಿರ್ಧಾರ ಮಾಡಲಾಗತ್ತೆ. ಕಾನೂನಿನಲ್ಲಿ ಇದಕ್ಕೆ ಆಸ್ಪದ ಇದೆಯಾ ಇಲ್ವಾ ಅದನ್ನು ಕೂಡ ನೋಡಿಕೊಳ್ಳುವಂತೆ ಸಿಎಸ್ಗೆ ಸಿಎಂ ಸಿದ್ದರಾಮಯ್ಯ ಅವರು ತಾಕೀತು ಮಾಡಿದ್ದಾರೆ. ಬ್ಯಾನ್ ಮಾಡುವಂತೆ ಕೇಂದ್ರದ ಮೇಲೆ ಒತ್ತಡ ಹೇರುವಂತಹ ತಂತ್ರ ಕೂಡ ಅನುಸರಿಸಬಹುದು. ಸದ್ಯಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧ ಮಾಡೋದಕ್ಕೆ ಅಂತ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಅಂದ್ರೆ ಸಾರ್ವಜನಿಕ ಸ್ಥಳಗಳೇನಿದಾವೆ ಆ ಸ್ಥಳಗಳಲ್ಲಿ ಮೊದಲು ಕಡಿವಾಣ ಹಾಕಬೇಕು ಅಂತ ಸರ್ಕಾರ ಮುಂದಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ರೀತಿಯ ಕಡಿವಾಣಗಳನ್ನು ಹಾಕೋದಕ್ಕೆ ಇದು ಆರಂಭ ಅನ್ನುವ ನಿಟ್ಟಿನಲ್ಲಿ ಈಗ ಚರ್ಚೆ ಕೂಡ ಆರಂಭ ಆಗಿದೆ. ಇನ್ನು ಇದರ ಜೊತೆ ಜೊತೆಗೆ ತಮಿಳುನಾಡಿನಲ್ಲಿ ಈಗಾಗಲೇ ಈ ಒಂದು ಮಾದರಿಯನ್ನ ಜಾರಿ ಮಾಡಲಾಗಿದೆ. ಹಾಗಾದ್ರೆ ಏನಿದು ತಮಿಳುನಾಡಿನಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಒಂದು ಕ್ರಮ ಕೈಗೊಂಡಿತ್ತು ಅಂತ ನೋಡೋದಾದ್ರೆ, ತಮಿಳುನಾಡಿನಲ್ಲಿ RSSನ ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಕೂಡ ಪೂರ್ವಾನುಮತಿ ಪಡೆದುಕೊಳ್ಳುವಂಥದ್ದು ಕಡ್ಡಾಯ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಬೇರೆಯವರು ಯಾವ ರೀತಿಯಾಗಿ ಅನುಮತಿ ಪಡ್ಕೊಳ್ತಾರೆ ಆ ರೀತಿ ಅನುಮತಿ ಪಡ್ಕೊಳ್ಬೇಕು. ಸರ್ಕಾರಿ ಅನುದಾನಿತ ಶಾಲೆಗಳು ಸರ್ಕಾರಿ ಸ್ಥಳಗಳಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿ ಪಡಿಬೇಕು. ಅಂದರೆ ಸರ್ಕಾರಿ ಜಾಗಗಳೇನಿದೆ ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂದರೆ ಪೂರ್ವಾನುಮತಿ ಬೇಕೇ ಬೇಕು. ಪೂರ್ವಾನುಮತಿ ಒಂದು ವೇಳೆ ಇಲ್ಲದೇ ಇದ್ದರೆ ಎಲ್ಲೆಂದರಲ್ಲಿ ಗಣವೇಷಧಾರಿಗಳು ಪಥಸಂಚಲನ ಮಾಡುವಂತಿಲ್ಲ. ಅವರು ಮಾಡುವಂತಹ ಪಥಸಂಚಲನ ಏನಿದೆ ಅದೂ ಕೂಡ ಸರ್ಕಾರಿ ಜಾಗಗಳಲ್ಲಿ ತಮಗೆ ಎಲ್ಲಿ ಬೇಕು ಅಂತ ಇರುತ್ತೆ ಅಲ್ಲಿ ಮಾಡುವಂತಿಲ್ಲ. ಅದರಲ್ಲೂ ಸೂಕ್ಷ್ಮ ಪ್ರದೇಶಗಳು ಅಂದರೆ ಕೋಮು ಸೂಕ್ಷ್ಮ ಪ್ರದೇಶಗಳೇನಿದ್ದಾವೆ ಅಂತಹ ಪ್ರದೇಶಗಳಲ್ಲಿ ಪಥಸಂಚಲನಕ್ಕೆ ಅನುಮತಿ ಕಡ್ಡಾಯ. ಕೇರಳದಲ್ಲೂ ಕೂಡ ತಮಿಳುನಾಡು ಮಾದರಿಯಲ್ಲೇ RSS ಚಟುವಟಿಕೆಗಳೇನು ಇರ್ತಾ ಇತ್ತು, ಪಥಸಂಚಲನ ಆಗಿರಬಹುದು ಅಥವಾ ಸಂಘದ ಇನ್ನಿತರ ಚಟುವಟಿಕೆ ಕಾರ್ಯಕ್ರಮಗಳಾಗಿರಬಹುದು, ಈ ಎಲ್ಲದರ ಮೇಲೂ ಕೂಡ ನಿರ್ಬಂಧ ಹೇರಲಾಗಿತ್ತು. ಕೇರಳದ ದೇವಸ್ವಂ ವ್ಯಾಪ್ತಿಯ ದೇಗುಲಗಳಲ್ಲಿ RSS ಕಾರ್ಯಕ್ರಮಗಳೇನಿದೆ ಆ ಕಾರ್ಯಕ್ರಮಗಳಿಗೆ ಅನುಮತಿ ಇಲ್ಲ. ದೇವಸ್ವಂ ವ್ಯಾಪ್ತಿಯಲ್ಲಿರುವಂತಹ ದೇಗುಲಗಳೇನಿದ್ದಾವೆ ಸರ್ಕಾರದ ವ್ಯಾಪ್ತಿ.